ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಮುಂಬೈನ ಸ್ವಾತಿ ಅಬ್ನಾವೆ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಅಮೆರಿಕಾಗೆ ಸ್ಥಳಾಂತರಗೊಂಡು ಅಲ್ಲಿ ಫಿಸಿಯೋಥೆರಪಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ದೈವದೊಂದಿಗೆ ನನಗೆ ಸದಾ ಗಾಢವಾದ ಸಂಪರ್ಕವಿದ್ದರೂ ದೈವ ಪ್ರೀತಿಯಲ್ಲಿ ನಿಜವಾಗಿ ಮಿಂದೇಳುವುದು ಎಂದರೇನು ಎಂಬ ಅನುಭವ ನನಗೆ Sri Paramjyothi Bhagavati ಭಗವಾನರು ನನ್ನ ಜೀವನವನ್ನು ಪ್ರವೇಶಿಸಿದಾಗ ಪ್ರಾರಂಭವಾಯಿತು. ಇಂದಿನ ದಿನಗಳಲ್ಲಿ ಶ್ರೀ ಅಮ್ಮ ಭಗವಾನರು ನನಗೆ ಎಲ್ಲವೂ ಆಗಿದ್ದಾರೆ. ದೈವ ಸಾನ್ನಿಧ್ಯವಿಲ್ಲದ ಜೀವನ ನನಗೆ ಅಪೂರ್ಣವೆನಿಸುತ್ತದೆ. ಈ ಪರಿವರ್ತನೆಯ ಮುನ್ನ ನನ್ನ ಬದುಕು ಭಯಗಳಿಂದ ಆವೃತವಾಗಿತ್ತು. ಕ್ಷುಲ್ಲಕ ವಿಷಯಗಳನ್ನೇ ನನ್ನ ಮನಸ್ಸು ದೊಡ್ಡದಾಗಿ ಮಾಡುತ್ತಿತ್ತು. ಉದಾಹರಣೆಗೆ, ವಿಮಾನ ಪ್ರಯಾಣದಲ್ಲಿ ವಿಮಾನವು ಖಂಡಿತವಾಗಿ ಪತನವಾಗುತ್ತದೆ ಎಂದು ಅನಿಸುತ್ತಿತ್ತು. ಇಡೀ ವಿಮಾನಯಾನವೇ ನನಗೆ ಆಘಾತಕಾರಿಯಾಗಿರುತ್ತಿತ್ತು. ಮನೆಯಿಂದ ಹೊರಗೆ ಹೆಜ್ಜೆ ಇಡುವಾಗಲೂ ನಾನು ಅಪಘಾತವಾಗುತ್ತದೆಂದು ಹೆದರುತ್ತಿದ್ದೆ. ಇಂತಹ ಅನಗತ್ಯ ಮಾನಸಿಕ ಹಿಡಿತಗಳು ನನ್ನ ಬದುಕನ್ನು ನಿಯಂತ್ರಿಸುತ್ತಿದ್ದವು. ನಾನು ಅತಿಯಾದ ಭಾವನಾತ್ಮಕ ವ್ಯಕ್ತಿಯಾಗಿದ್ದು, ಚಿಕ್ಕ ವಿಷಯಗಳಿಗೂ ಬೇಸರಗೊಂಡು ನೋವು ಅನುಭವಿಸುತ್ತಿದ್ದೆ. ನಿರ್ಧಾರಹೀನತೆ ನನ್ನನ್ನು ಕಾಡುತ್ತಿತ್ತು. ಅಲ್ಪ ವಿಷಯಗಳಾದ ಏನು ಧರಿಸಬೇಕು, ಏನು ಅಡುಗೆ ಮಾಡಬೇಕು ಇವೆಲ್ಲವನ್ನೂ ಇತರರಿಂದ ಅನುಮೋದನೆಯನ್ನು ಪಡೆಯದೆ ನಿರ್ಧರಿಸಲಾಗುತ್ತಿರಲಿಲ್ಲ. ನನ್ನ ಮನಸ್ಸು ಅಶಾಂತವಾಗಿದ್ದ ಕಾರಣದಿಂದ ನನಗೆ ಲಭಿಸಿದ್ದ ಸುರಕ್ಷಿತ ಮತ್ತು ಆರಾಮದಾಯಕ ಬದುಕನ್ನು ಸವಿಯಲು ಸಾಧ್ಯವಾಗುತ್ತಿರಲಿಲ್ಲ. ಸತ್ಯಲೋಕದಲ್ಲಿ ನಡೆದ ಹೋಮದಲ್ಲಿ ಭಾಗವಹಿಸಿ ಶ್ರೀ ಭಗವಾನರ ಮುಕ್ತಿ ಮೋಕ್ಷ ತರಗತಿಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದಾಗ ನನ್ನ ಪ್ರಯಾಣದಲ್ಲಿ ಮಹತ್ವದ ತಿರುವು ಬಂದಿತು. ಒಮ್ಮೆ ಮನೆಯಿಂದ ಹೊರಬರುವುದಕ್ಕೂ ಹೆದರುತ್ತಿದ್ದ ನಾನು ಇಂದು ಸಂಪೂರ್ಣ ಆತ್ಮವಿಶ್ವಾಸದಿಂದ ವಾಹನ ಓಡಿಸುತ್ತಿದ್ದೇನೆ. ನಿರ್ಧಾರ ತೆಗೆದುಕೊಳ್ಳಲು ಅಶಕ್ಯಳಾಗಿದ್ದ ನಾನು ಆತ್ಮವಿಶ್ವಾಸ ಮತ್ತು ಸ್ಪಷ್ಟ ಮನಸ್ಸಿನ ವ್ಯಕ್ತಿಯಾಗಿ ರೂಪಾಂತರಗೊಂಡಿದ್ದೇನೆ. ನನಗೆ ನೋವುಂಟಾದರೂ ಅದು ತ್ವರಿತವಾಗಿ ಕರಗುತ್ತದೆ ಮತ್ತು ನಾನು ಇತರರನ್ನು ಸಂಪೂರ್ಣವಾಗಿ ಸ್ವೀಕರಿಸಲು ಸಾಧ್ಯವಾಗುತ್ತಿದೆ. ಹಿಂದೆ ನನ್ನ ಕಾರ್ಯನಿರ್ವಹಣೆಯನ್ನು ಅಡ್ಡಿಪಡಿಸುತ್ತಿದ್ದ ಆತಂಕ ಹಾಗೂ ಭಯಗಳು ಈಗ ನನ್ನನ್ನು ನಿಯಂತ್ರಿಸುತ್ತಿಲ್ಲ. Sri Paramjyothi Bhagavati ಭಗವಾನರ ಕೃಪೆಯಿಂದ ಅಮೆರಿಕಾದಲ್ಲಿ ಸೇವೆ ಸಲ್ಲಿಸಲು ಅಗತ್ಯವಿದ್ದ ಒಂದು ಕಠಿಣ ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿ ಕೆಲಸದ ಪರವಾನಗಿಯನ್ನು ಪಡೆದೆ. ಅವರು ನನಗೆ ನೀಡಿದ ಸ್ಪಷ್ಟ ಮತ್ತು ಏಕಾಗ್ರ ಮನಸ್ಸು ನಿರ್ಣಾಯಕ ಪಾತ್ರ ವಹಿಸಿದ್ದು ನನ್ನ ಈ ಯಶಸ್ಸಿಗೆ ಕಾರಣವಾಯಿತು.
ಸಭೆಗಳಲ್ಲಿ ಮಾತನಾಡುವುದೇ ಒಂದು ಕಾಲದಲ್ಲಿ ನನಗೆ ಆತಂಕವನ್ನುಂಟು ಮಾಡುತ್ತಿತ್ತು. ಆದರೆ ಈಗ ಆತ್ಮವಿಶ್ವಾಸದಿಂದ ಸುಲಭವಾಗಿ ಸಂವಾದ ನಡೆಸಬಲ್ಲೆ. ಹಿಂಜರಿತವಿದ್ದ ವ್ಯಕ್ತಿಯಾಗಿದ್ದ ನಾನು ಇಂದು ಶಾಂತ, ಫಲಪ್ರದ ಹಾಗೂ ದೃಢವಾದ ವ್ಯಕ್ತಿಯಾಗಿ ರೂಪಾಂತರಗೊಂಡಿದ್ದೇನೆ. ನನ್ನ ಹೃದಯವು ಸಂಪೂರ್ಣ ವಿಕಸಿತಗೊಂಡಿದೆ. ನನ್ನ ಪೋಷಕರ ಬಗ್ಗೆ ಹಾಗೂ ಜೀವನದಲ್ಲಿ ನನಗೆ ದೊರೆತ ಎಲ್ಲದರ ಬಗ್ಗೆ ಕೃತಜ್ಞತೆ ಸ್ವಾಭಾವಿಕವಾಗಿ ಹರಿಯುತ್ತದೆ. ಅಶಾಂತ ಚಿಂತನೆಗಳು ನನ್ನ ದೃಷ್ಟಿಯನ್ನು ಮಸುಕಾಗಿಸುವುದಿಲ್ಲ. ಈಗ ನಾನು ಸುತ್ತಮುತ್ತಲಿನ ಎಲೆಗಳ ಸದ್ದು, ತಂಗಾಳಿಯ ಸ್ಪರ್ಶ, ಜೀವನದ ಸರಳ ಸಂತೋಷದ ಸುಖ ಸೌಂದರ್ಯಗಳನ್ನು ಆನಂದಿಸುತ್ತಿದ್ದೇನೆ. ಅಗತ್ಯವಿರುವವರಿಗೆ ಸಹಾಯ ನೀಡುವುದು ಈಗ ಸ್ವಾಭಾವಿಕವಾಗಿದೆ. ಅದು ಮೌಲ್ಯ ಅಥವಾ ಬಾಧ್ಯತೆಯಾಗಿ ಅಲ್ಲ, ಬದಲಾಗಿ ನನ್ನ ಆಂತರಿಕ ಸ್ಥಿತಿಯ ಅಭಿವ್ಯಕ್ತಿಯಾಗಿದೆ. ಮಾನಸಿಕ ನೋವು ಶೇ.90ರಷ್ಟು ಕಡಿಮೆಯಾಗಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಉಪಸ್ಥಿತಿಯು ನನಗೆ ಸ್ಪಷ್ಟವಾಗಿದೆ. ನಾನು ಪ್ರತಿದಿನ ಸೋಮವನ್ನು ಸ್ವೀಕರಿಸುತ್ತೇನೆ ಮತ್ತು ನನ್ನ ಕಣ್ಣುಗಳನ್ನು ಮುಚ್ಚದೆಯೂ ಸಹ ಶ್ರೀ ಅಮ್ಮ ಭಗವಾನರನ್ನು ನನ್ನ ಮನೆಯಲ್ಲಿ, ಮೋಡಗಳಲ್ಲಿ ಮತ್ತು ಪ್ರತಿ ಕ್ಷಣದಲ್ಲಿಯೂ ದೈಹಿಕವಾಗಿ ನೋಡುತ್ತಿದ್ದೇನೆ. ಶ್ರೀ ಭಗವಾನರು ಒಮ್ಮೆ ಸುವರ್ಣಯುಗದಲ್ಲಿ ನೀವು ದೇವರೊಂದಿಗೆ ನಡೆಯುವಿರಿ ಮತ್ತು ಮಾತನಾಡುವಿರಿ ಎಂದು ಹೇಳಿದಂತೆ ನನಗದು ಈಗ ವಾಗ್ದಾನವಾಗಿ ಉಳಿದಿಲ್ಲದೆ ನನ್ನ ಜೀವನದಲ್ಲಿ ಜೀವಂತ ವಾಸ್ತವಿಕತೆಯಾಗಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.